ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಬದ್ನಿಕಾಯಿ ಡ್ರೈ ಪಲ್ಯನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನಂತ. ಏನಾರ ನೀವು ಬದ್ನಿಕಾಯಿ ಒಳಗೆ ಹೊಸ ರೆಸಿಪಿ ಟ್ರೈ ಮಾಡೋರು ಇದ್ರಂದ್ರೆ ಇದನ್ನು ಒಂದು ಸಲ ಟ್ರೈ ಮಾಡಿರಿ. ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಐತ್ರಿ. ನನಗೆ ಮತ್ತು ನೋಡಿದರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸತ್ತದ ರೀ, ಅಷ್ಟು ಟೇಸ್ಟಿ ಆಗಿರ್ತೈತೆ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಆಗಿರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಮೊದಲಿಗೆ ಒಂದು ಮಸಾಲೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ರೀ. ಒಂದು ಕಡಾಯಿ ಇಟ್ಕೊಂಡೀನಿ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಹಾಕೇನಿ ರೀ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೇನಿ ರೀ. ಈಗ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗಿಟ್ಟು ಹುರಿಬೇಕ್ರಿ. ನೋಡಿರಿ, ಇದನ್ನು ಈಗ ಇಷ್ಟು ಹುರಿದೇನಿ. ಇದಕ್ಕೀಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡ್ಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಹಂಗನ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಳನ್ರಿ. ಈಗ ಇದನ್ನು ಅಷ್ಟು ಚಂದಂಗೆ ಹುರಿಬೇಕ್ರಿ. ಗ್ಯಾಸ್ ಫ್ಲೇಮ್ನ ನಾನು ಲೋ ಟು ಮೀಡಿಯಮ್ ಇಟ್ಕೊಳನಿ. ಈಗ ನೋಡಿರಿ, ಇದಿಷ್ಟು ಹುರಿದೈತಿ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಳತ್ತೇನೆ ರೀ. ಕರಿಬೇವು ಸೇರಿಸೋದ್ರಿಂದ ಫ್ಲೇವರ್ ಮಸ್ತ್ ಬರ್ತೈತೆ ರೀ. ಇದನ್ನು ಅಷ್ಟೇ ರೀ, ಇನ್ನೂ ಸ್ವಲ್ಪ ಹುರಿದ್ರೆ ಆಯ್ತು ರೀ. ಈಗ ಇದು ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ನಾನು ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಇದ್ರೊಳಗನ ಪೂರ್ತಿ ತಣ್ಣಗಾಗಬೇಕು. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಅದೆಲ್ಲ ಪೂರ್ತಿ ತಣ್ಣಗಾಗೈತಿ. ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ನೋಡಿರಿ, ಪೂರ್ತಿ ಎಲ್ಲ ತಣ್ಣಗಾದ್ಮೇಲೆ ಮಸಾಲೆನ ರುಬ್ಕೊಡ್ರಿ. ಈಗ ಇದಕ್ಕೆ ನಾನು ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು ಸೇರಿಸ್ಕೊಳತ್ತೀನಿ. ನೀರು ಹಾಕಲ್ದನ ರುಬ್ಬಬೇಕ್ರಿ, ನೀರದು ಹಾಕಿ ರುಬ್ಬಬೇಡ್ರಿ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತಿ. ಈ ರೀತಿ ನೋಡಿರಿ, ಇಷ್ಟಾದ್ರೆ ಸಾಕು, ಮಸಾಲೆ ರೆಡಿ ಆಗ್ತೈತಿ ಇದು. ಈಗ ನೋಡಿರಿ, ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಇಲ್ಲೇ ಒಂದು ಕಡಾಯಿ ಒಳಗೆ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ ರೀ. ಎಣ್ಣೆ ಪೂರ್ತಿ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡೇನಿ ರೀ. ಪೂರ್ತಿ ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಈಗ ಇದಕ್ಕೆ ನಾನು ಇಲ್ಲಿ 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಈ ರೀತಿ ಸ್ಲೈಸ್ ಮಾಡಿ ಹಾಕೇನಿ ರೀ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ. ಒಂದು ಸಲ ಮಾಡಿ ನೋಡಿರಿ, ನಿಮ್ಗೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕಂತ ಆಸೆ ಆಗ್ತೈತಿ. ಇಲ್ಲೇ ನೋಡಿರಿ, ನಾನು ಒಂದು ಪಾವು ಕಿಲೋ ಆಗೋಷ್ಟು ಅಂದ್ರೆ ಒಂದು 1/4 kg ಆಗುವಷ್ಟು ಬದ್ನಿಕಾಯಿನ ತೊಗೊಂಡೇನಿ ರೀ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ ರೀ ಪೀಸ್. ಈ ಕಡೆ ನೋಡ್ತಿರ್ಬೋದು ರೀ, ಉಳ್ಳಾಗಡ್ಡಿನೂ ಎಲ್ಲ ಚಂದಂಗೆ ಫ್ರೈ ಆಗ್ಯಾವ. ಈಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಟಿರುವಂಥ ಬದ್ನಿಕಾಯಿನ ಸೇರಿಸ್ಕೊಳತ್ತೇನೆ ರೀ. ಕಟ್ ಮಾಡಿಬಿಟ್ಟು ನೀರೊಳಗನ ಹಾಕಿಡ್ರಿ. ಅದಕ್ಕೆ ಸ್ವಲ್ಪ ಉಪ್ಪುನ ಹಾಕಿಡ್ರಿ, ಕಪ್ಪಾಗಂಗಿಲ್ಲ ಬದ್ನಿಕಾಯಿ. ಈಗ ನೋಡಿರಿ, ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕೇನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡನಿ. ಈಗ ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಇದಕ್ಕೆ ನೀರದು ಏನೂ ಹಾಕಿಲ್ರಿ ನಾನು ಸ್ವಲ್ಪನೂ. ಈಗ ಇದೆಲ್ಲ ಮಿಕ್ಸ್ ಮಾಡೀನಿ. ಒಂದು 5 ನಿಮಿಷ ಮೊದಲಿಗೆ ಲೋ ಫ್ಲೇಮ್ ಒಳಗೆ ಮುಚ್ಚಿ ಇಡಾತೇನೆ ರೀ. ಈಗ ನೋಡಿರಿ, 5 ನಿಮಿಷ ಆಗೈತಿ, ಓಪನ್ ಮಾಡಾತೇನೆ. ನೋಡಿರಿ, ನೀರು ಬಿಟ್ಟೈತಿ ಚಂದಂಗೆ. ಉಪ್ಪು ಹಾಕೋದ್ರಿಂದ ನೀರು ಬಿಡ್ತೈತಿ.
ಈಗ ಇದನ್ನೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡತ್ತಾನೆ. ನೀವು ತೊಗೊಂಡಿರುವಂಥ ಬದ್ನಿಕಾಯಿ ಏನಾರ ಈಗ ಬೆಂದಿತ್ತಂದ್ರೆ ರೀ, ಇಲ್ಲೇ ನಾವು ರುಬ್ಬಿಟ್ಟಿರುವಂಥ ಮಸಾಲೆನ ಸೇರಿಸ್ಕೊಡ್ರಿ. ಬದ್ನಿಕಾಯಿ ಬೆಂದಿಲ್ಲ ಅಂದ್ರೆ ಇದನ್ನು ಇನ್ನೂ ಒಂದು 5 ನಿಮಿಷ ಮುಚ್ಚಿ ಇಡಬೇಕಾಗ್ತೈತೆ ರೀ. ಇಲ್ಲಿ ನೋಡಿರಿ, ನಾನು ಮಿಕ್ಸ್ ಮಾಡಿ ಇನ್ನೊಂದು 5 ನಿಮಿಷ ಮುಚ್ಚಿ ಇಡಾತೇನೆ. ಈಗ ನೋಡಿರಿ, 5 ನಿಮಿಷ ಆಗೈತಿ. ಬದ್ನಿಕಾಯಿ ಎಲ್ಲ ಚಂದಂಗೆ ಬೆಂದಾವ್ರಿ. ಈಗ ನಾನು ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಾತೇನೆ ರೀ. ಹಂಗೆ ರುಬ್ಬಿಟ್ಟಿರುವಂಥ ಮಸಾಲೆ ಪುಡಿ ಇತ್ತಲ್ರಿ, ಅದನ್ನು ಸೇರಿಸ್ಕೊಳತ್ತೀನಿ. ಬದ್ನಿಕಾಯಿ ಬೆಂದ ಮೇಲೆನ ಸೇರಿಸ್ಕೊಡ್ರಿ, ಯಾಕಂದ್ರೆ ನಾವು ಇದನ್ನು ಡ್ರೈ ಮಾಡೋದ್ರಿಂದ ಇದು ಪುಡಿ ಎಲ್ಲ ಹಾಕಿದ ಮೇಲೆ ಬೇಯಿಸ್ಲಿಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ನಾನು ಇಲ್ಲೇ ನೀರು ಹಾಕಿಲ್ಲ, ಬೇಕಿದ್ರೆ ನೀವು ನೀರು ಸ್ವಲ್ಪ ಒಂದು 2-3 ಸ್ಪೂನು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೋದು ರೀ. ಈಗ ನೋಡಿರಿ, ಮಸಾಲೆ ಎಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡಿಬಿಟ್ಟೆ. ಇದನ್ನು ಜಸ್ಟ್ ಒಂದು 2 ನಿಮಿಷ ಮುಚ್ಚಿಡಾತೀನಿ ರೀ. ಅಂದ್ರೆ ಉಪ್ಪು ಖಾರ ಮಸಾಲೆ ಎಲ್ಲನೂ ಬದ್ನಿಕಾಯಿಗೆ ಸೇರಿಕೊಳ್ಳಿ ಅಂಥೇಳಿ. ಈಗ ನೋಡಿರಿ, 2 ನಿಮಿಷ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಬದ್ನಿಕಾಯಿ ಡ್ರೈ ಪಲ್ಯ ರೆಡಿ ಆಗ್ತೈತೆ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಒಂದು ಸಲ ಇದನ್ನ ಬದ್ನಿಕಾಯಿ ತಿನ್ನಲ್ದವ್ರನ್ನು ಒಂದು ಸಲ ಟ್ರೈ ಮಾಡಿರಿ, ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋ ಒಳಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೇನೆ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.